ಪಾಂಡುರಂಗ ಪಂಡರಿನಾಥ ಪಾವನ ನಾಮ ಗೋವಿಂದ. ಪಾಂಡುರಂಗ ಪಂಡರಿನಾಥ ಪಾವನ ನಾಮ ಗೋವಿಂದ. ಹರಿ ಗೋವಿಂದ ಹರಿ ಗೋಪಾಲ, ಹರಿ ಗೋವಿಂದ ಹರಿ ಗೋಪಾಲ. ಪಾಂಡುರಂಗ ಪಂಡರಿನಾಥ ಪಾವನ ನಾಮ ಗೋವಿಂದ. ಪಾಂಡುರಂಗ ಪಂಡರಿನಾಥ ಪಾವನ ನಾಮ ಗೋವಿಂದ. ಹರಿ ಗೋವಿಂದ ಹರಿ ಗೋಪಾಲ, ಹರಿ ಗೋವಿಂದ ಹರಿ ಗೋಪಾಲ. ಭಕ್ತವತ್ಸಲ ಭಗವತ ಪ್ರಿಯ ಪರಮಾನಂದ ಗೋವಿಂದ. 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 ಹರಿ ಗೋವಿಂದ ಹರಿ ಗೋಪಾಲ, ಹರಿ ಗೋವಿಂದ ಹರಿ ಗೋಪಾಲ, ಹರಿ ಗೋವಿಂದ ಹರಿ ಗೋಪಾಲ, ಹರಿ ಗೋವಿಂದ ಹರಿ ಗೋಪಾಲ. ಪಾಂಡುರಂಗ ಪಂಡರಿನಾಥ ಪಾವನ ನಾಮ ಗೋವಿಂದ. ಪಾಂಡುರಂಗ ಪಂಡರಿನಾಥ ಪಾವನ ನಾಮ ಗೋವಿಂದ. ಹರಿ ಗೋವಿಂದ ಹರಿ ಗೋಪಾಲ, ಹರಿ ಗೋವಿಂದ ಹರಿ ಗೋಪಾಲ. ವೇಣುವಿಲೋಲ ವೇಣುಗೋಪಾಲ ಕಾಳಿಂಗ ಮರ್ದನ ಗೋವಿಂದ. ವೇಣುವಿಲೋಲ ವೇಣುಗೋಪಾಲ ಕಾಳಿಂಗ ಮರ್ದನ ಗೋವಿಂದ. ಹರಿ ಗೋವಿಂದ ಹರಿ ಗೋಪಾಲ, ಹರಿ ಗೋವಿಂದ ಹರಿ ಗೋಪಾಲ. ಪಾಂಡುರಂಗ ಪಂಡರಿನಾಥ ಪಾವನ ನಾಮ ಗೋವಿಂದ. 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 ಹರಿ ಗೋವಿಂದ ಹರಿ ಗೋಪಾಲ, ಹರಿ ಗೋವಿಂದ ಹರಿ ಗೋಪಾಲ, ಹರಿ ಗೋವಿಂದ ಹರಿ ಗೋಪಾಲ, ಹರಿ ಗೋವಿಂದ ಹರಿ ಗೋಪಾಲ.